ಶುಭೋದಯ, ಗುಡ್ ಮಾರ್ನಿಂಗ್, ಅಸ್ಸಲಾಂ ಅಲೈಕುಮ್. ನಾನು ನಿಮ್ಮೆಲ್ಲರಿಗೂ ಸ್ನೇಹಿತ Vaastu Harish. ನಿನ್ನೆ ನಾನು ಈ ಬಟ್ಟೆಗಳು ಏನು ನಾರ್ತ್ ವೆಸ್ಟ್ ಕಾರ್ನರಲ್ಲಿ ಡಾಕ್ಯುಮೆಂಟ್ಸ್ ಇಟ್ಟುವಂಥ ಬೇ ಒಂದು ಆ ವಾರ್ಡ್ರೋಬ್ನಲ್ಲಾಗ್ಬೋದು ಅಥವಾ ಬೀರೂಲಾಗ್ಬೋದು, ದಿನ ಉಪಯೋಗಿಸಕ್ಕಂಥ ಬಟ್ಟೆಗಳನ್ನು ಇಡಬೇಡಿ. ಆ ಬಟ್ಟೆಗಳಲ್ಲಿ ಅಲ್ಲಿ ಇಡೋ ಥರ ಇದ್ದರೆ ಯಾವ ರೀತಿಯಾದಂಥ ಮುನ್ನೆಚ್ಚರಿಕೆಯನ್ನು ಅಥವಾ ಒಂದು ಪರಿಹಾರನ ಮಾಡಬೇಕು, ಇದ್ರ ಬಗ್ಗೆ ಹೇಳ್ತಾ ಇದ್ದೆ. ಆ ಒಂದು ಬಟ್ಟೆಗಳಲ್ಲಿ ಈ ಏನು ಆ್ಯಂಟಿ ಇ ಎಮ್ ಎಫ್ನ ಹನಿ ಒಂದು ಸ್ಪೂನ್ ಹಾಕಿ ವಾಷಿಂಗ್ ಮಿಷಿನಲ್ಲಿ ಒಗೆಯೋಂಥರಾದರೆ ಅಥವಾ ಬಕೆಟ್ನಲ್ಲಿ ಒಗೆಯೋಂಥರಾದರೆ ಒಂದು ಸ್ಪೂನ್ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಒಂದು ಸ್ಪೂನು ಕಲ್ಲುಪ್ಪನ್ನ, ಅಂದರೆ ಅಯೋಡಿನ್ ಇಲ್ಲದೆ ಇರತಕ್ಕಂಥ ಕಲ್ಲುಪ್ಪನ್ನ ಆ್ಯಡ್ ಮಾಡಿಕೊಂಡು ಬಟ್ಟೆ ಒಗೆದು ಒಣಗಾಕಿದಾಗ ಆ ಬಿಸಿಲಿಗೆ ಆ ಸೂರ್ಯನ ಕಿರಣದಲ್ಲಿ ಇರತಕ್ಕಂಥ ಹಲವಾರು ಪಾಸಿಟಿವ್ ವೈಬ್ರೇಷನ್ಸ್, ಪಾಸಿಟಿವ್ ರೇಸ್ ಅದರಲ್ಲಿ ಆ ಕಂಟೆಂಟ್ ಇರುತ್ತೆ ಸೂರ್ಯನ ಬೆಳಕಿನಲ್ಲಿ. ಅದನ್ನು ಯಾವ ರೀತಿ ಆ ಒಂದು ಲಿಕ್ವಿಡ್ ಗೋಲ್ಡ್ ಅಂತ ನಾನು ಅಂದೆ, ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅಂತ ನಾಳೆ ಹೇಳ್ತೀನಿ ಅಂತ. ಆ ಲಿಕ್ವಿಡ್ ಗೋಲ್ಡ್ ಅಂದರೆ ಬೇರೆ ಏನೂ ಇಲ್ಲ, ನಾನೇನು ಆ್ಯಂಟಿ ಇ ಎಮ್ ಎಫ್ನ ಜೇನುತುಪ್ಪ ಹೇಳಿರ್ತೀನಿ ಅದೇ. ಅದರಲ್ಲಿ ಕೆಲವೊಂದು ವಿಶೇಷವಾದಂತಹ ಗಿಡಮೂಲಿಕೆಗಳು ಮತ್ತು ಬೇರಿನ ಪದಾರ್ಥಗಳು ಅದರಲ್ಲಿ ಬ್ಲೆಂಡ್ ಆಗಿರುತ್ತೆ. ಈ ಬೆಳಗಿನ ಜಾವ ಏನು ಬ್ರಾಹ್ಮಿ ಮುಹೂರ್ತದಲ್ಲಿ ಮೂರುವರೆಯಿಂದ ಐದು ಗಂಟೆ ಒಳಭಾಗದಲ್ಲಿ ಬರತಕ್ಕಂಥ ಅರುಣ ಕಿರಣ, ಸೂರ್ಯನ ಎಳೇ ಕಿರಣಗಳು, ಅಲ್ಟ್ರಾ ವೈಲೆಟ್ ರೇಸ್, ಆ ಕಿರಣಗಳು ಬಂದು ಹೂವನ್ನು ಸ್ಪರ್ಶ ಮಾಡಿ ಅದು ಅರಳುತ್ತಿದ್ದಂತೇನೆ ಒಂದು ದೈವ ಸೃಷ್ಟಿ ಸಣ್ಣ ಒಂದು ಜೇನು ನೊಣ ಬಂದು ಅದರಲ್ಲಿರ್ತಕ್ಕಂಥ ಮಕರಂದನ ತಗೊಂಡೋಗುತ್ತೆ. ಅದಕ್ಕೆ ಯಾರೂ ಸೆಕ್ ಒಬ್ಬರು ಸೂಪರ್ವೈಸರ್ ಇಲ್ಲ, ಯಾರೂ ಅಲಾರಾಮ್ ಇಟ್ಟು ಅದನ್ನು ಎಬ್ಬಿಸಲ್ಲ, ಯಾರೂ ಅದಕ್ಕೆ ಹೋಗಿ ಇಷ್ಟು ಟಾರ್ಗೆಟ್ ರೀಚ್ ಆಗಿ ನೀನು ತಂದು ಸೇರಿಸು ಅಂತ ಹೇಳಲ್ಲ. ಆದರೂ ಅದು ತನ್ನ ಕೆಲಸನ ಒಂದು ದೈವ ನಿರ್ಣಯದಂತೆ ಅದು ಮಾಡ್ತಾ ಇರತ್ತೆ. ಅದೇ ರೀತಿ ಭಗವಂತನ ಪ್ರತಿಯೊಂದು ಸೃಷ್ಟಿಯಲ್ಲೂ, ಸೃಷ್ಟಿಯ ಪ್ರತಿಯೊಂದು ಏನಂತೀವಿ ಅಣುರೇಣು ತೃಣ ಕಾಷ್ಟಗಳು, ಮನುಷ್ಯ ಇನ್ಕ್ಲೂಡಿಂಗ್ ನಾನು, ನೀವು, ಮತ್ತೊಬ್ಬರು, ಪ್ರತಿಯೊಂದು ಪ್ರಾಣಿನೂ, ಪ್ರತಿಯೊಂದು ಚರಾಚರ ವಸ್ತುಗಳು, ಚರ ಅಚರ, ಒಂದು ಓಡಾಡುವ ವಸ್ತು ಆಗ್ಬೋದು, ಓಡಾಡದೇ ಇರೋ ವಸ್ತು ಆಗ್ಬೋದು, ಪ್ರತಿಯೊಂದು ಸಹ ಆ ಒಂದು ಭಗವಂತನ ಅಥವಾ ಒಂದು ಯೂನಿವರ್ಸಲ್ ಎನರ್ಜಿಯ ಒಂದು ನಿಯಮಕ್ಕನುಸಾರವಾಗಿ ಅವನ ಗೈಡ್ಲೈನ್ಸ್ ಮೇಲೇನೆ ಅದು ನಡೀತಾ ಇರತ್ತೆ.
ಆ ಒಂದು ಜೇನುನೊಣ ಹೋಗಿ ಆ ಹೂವಿನಿಂದ ಏನು ಆ ಒಂದು ಜೇನುತುಪ್ಪನ, ಮಕರಂದನ ತಗೊಂಬಂದು ಅದನ್ನು ಜೇನುತುಪ್ಪವಾಗಿ ಕನ್ವರ್ಟ್ ಮಾಡುತ್ತೆ. ಅದರಲ್ಲಿ ಬಹಳಷ್ಟು ಪಾಸಿಟಿವ್ ವೈಬ್ರೇಷನ್ಸ್ ಬ್ರಹ್ಮಲೋಕದಿಂದ ಬ್ರಹ್ಮಲೋಕದಿಂದ ಬರ್ತಕ್ಕಂಥ ಆ ಒಂದು ಎಳೆಯ ಕಿರಣಗಳಲ್ಲಿ ಆ ಒಂದು ತತ್ವ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಅದರಲ್ಲಿ ಸೇರ್ಕೊಂಡಿರತ್ತೆ. ಅದಕ್ಕೋಸ್ಕರನೇ ಮಕರಂದ ತೆಗೆದೇ ಇರತಕ್ಕಂಥ ಹೂಗಳಿರತ್ತಲ್ಲ, ಇವತ್ತಿಗೂ ತಿರುಪತಿಯ ಶ್ರೀನಿವಾಸನಿಗೆ ಹಾಕುವ ಮಾಲೆ ಜೇನು ಇಲ್ಲದೆ ಇರುವ ಹೂವನ್ನು ಹಾಕಂಗೆ ಇಲ್ಲ ಶ್ರೀನಿವಾಸನಿಗೆ. ಮಕರಂದವನ್ನು ಹೀರಿರಬಾರ್ದು ಜೇನು. ಆ ರೀತಿಯಾದಂಥ ಹೂವನ್ನಲ್ಲೇ ಮಾಲೆ ಕಟ್ಟಿ, ಅದು ಪರ್ಟಿಕ್ಯುಲರ್ ಆಗಿ ಶ್ರೀನಿವಾಸನಿಗೆ ಹೂ ಬೆಳೆಸೋಕ್ಕೆ ಅಂತಲೇ ಒಂದು ಕಾಡಿದೆ, ಆ ಊರಿಂದಾನೇ ಮಾಲೆಗಳು ಬರುವಂಥದ್ದು ಶ್ರೀನಿವಾಸನಿಗೆ. ಅಲ್ಲಿ ಯಾವುದೇ ಕಾರಣಕ್ಕೂ ಜೇನುಗಳು ಜೇನುಗೂಡು ಕಟ್ಟದೇ ಇರೋ ರೀತಿ ನೋಡ್ಕೊತಾರೆ. ಆ ಜೇನಿಗೆ ತಾನು ಏನು ಹುಟ್ಟಿದ್ದೀನಿ ಅನ್ನೋ ಕಾರಣ ಅದಕ್ಕೆ ಗೊತ್ತಿರುತ್ತೆ. ಅದಕ್ಕೆ ಯಾವ ಯೂನಿವರ್ಸಿಟಿಗೂ ಹೋಗೋದು ಕಲ್ತಿರಲ್ಲ. ನಮಗೇನೆ ಮನುಷ್ಯರಿಗೆ ನಾವೇನು ಹುಟ್ಟಿದ್ದೀವಿ, ನಮ್ಮ ಹುಟ್ಟಿನ ಕಾರಣ ಏನು, ಇದು ಯಾವುದೂ ಇಲ್ಲದೆ ನಾವು ಹುಟ್ಟಿರೋದೇ ಹೆಂಡತಿ ಮಕ್ಕಳನ್ನ ಸಾಕಕ್ಕೆ ಅಥವಾ ಗಂಡನ ಹತ್ರ ಹೇಗಕ್ಕೆ ಅಂತ ಗಂಡ ಮತ್ತು ಮಕ್ಕಳ ಹತ್ರ ಹೇಗಕ್ಕೆ ಅಂದ್ಬಿಟ್ಟು ಹೆಂಗಸರು, ಹೆಂಡತಿ ಮಕ್ಕಳ ಹತ್ರ ಹೇಗಕ್ಕೆ ಅಂತ ನಾವು ಗಂಡಸರು, ಅಪ್ಪ ಅಮ್ಮನ ಹತ್ರ ಹೇಗಕ್ಕೆ ಅಂದ್ಬಿಟ್ಟು ಮಕ್ಕಳು, ಈ ರೀತಿ ಒಬ್ರಿಗೊಬ್ರು ಒಬ್ಬರ ಮೇಲೊಬ್ಬರು ಕಾರಣ ಹಾಕ್ಕೊಂಡು ಜೀವನ ಸಾಗಿಸ್ತಾ ಇದ್ದೀವಿ. ನಮ್ಮ ಹುಟ್ಟಿನ ಕಾರಣ ನಾವ್ಯಾರು, ನಾವೇನು ಹುಟ್ಟಿದೀವಿ, ಇದನ್ನು ತಿಳ್ಕೊಂಡಿದ್ದಿನ ಆ ಜೇನುನೊಣಕ್ಕೆ ಯಾವ ರೀತಿ ಭಗವಂತನ ಅನುಗ್ರಹ, ಭಗವಂತನೇ ಪ್ರೇರಣೆಯಾಗಿ ಕೆಲಸ ಮಾಡಿಸ್ತಾನೆ, ಆ ರೀತಿ ನಮಗೂ ಭಗವಂತನೇ ಕೈ ಹಿಡಿದು ಕೆಲಸ ಮಾಡಿಸ್ತಾನೆ. ಆ ಭಗವಂತನ ಕೈ ಹಿಡ್ಕೊಂಡು ಹೋದರೆ ನಾವು ಯಾರೂ ಎಡವಿ ಬೀಳೋದೇ ಇಲ್ಲ. ನಮ್ಮ ಕೆಲವು ನಮ್ಮ ಸ್ವಂತ ನಡಿಗೆ ಮೇಲೆ ನಂಬಿಕೆ ಇಟ್ಟು ನಾವು ನಡೆಯೋದ್ರಿಂದಾನೇ ಪದೇ ಪದೇ ಎಡವು ಬೀಳ್ತಾನೆ ಇರ್ತೀವಿ. ಆ ರೀತಿಯಾದಂತಹ ಬಹಳಷ್ಟು ಶಕ್ತಿಗಳನ್ನು, ಜ್ಞಾನವನ್ನು ಹೊಂದಿರತಕ್ಕಂಥ ಸಣ್ಣ ಸಣ್ಣ ಕ್ರಿಮಿ ಕೀಟಗಳಿಂದ ತಯಾರಾದಂತಹ ಬಹಳಷ್ಟು ವಸ್ತುಗಳು ಭಗವಂತನ ಪೂಜೆಯ ವಿಚಾರದಲ್ಲಿ ಬಹಳಷ್ಟು ಶ್ರೇಷ್ಠತೆಯನ್ನು ಹೊಂದಿರುತ್ತೆ. ಈ ರೀತಿ ಆ ಬಟ್ಟೆ ಒಗೆದಿರ್ತಕ್ಕಂಥ ಬಟ್ಟೆಗಳನ್ನು ಆ ಬೀರುನಲ್ಲಿಡಿ, ಆ ಡಾಕ್ಯುಮೆಂಟ್ಸ್ನ ಎಲ್ಲೋ ಬ್ಯಾಗ್ನಲ್ಲಿ ಇಡಿ ಅಂತ ಹೇಳಿದ್ದೆ. ಅದನ್ನು ಮಾಡೋದ್ರಿಂದ ನಿಮಗೆ ಮನೆ ಕಟ್ಟುವ ಸಮಸ್ಯೆ ಅಥವಾ ನಿವೇಶನ ಮಾರಬೇಕು ಅಥವಾ ನಿವೇಶನ ಕೊಂಡ್ಕೊಬೇಕು, ಬೇರೆ ಬೇರೆ ನಿವೇಶನಗಳಿಗೆ ಅಥವಾ ಡಾಕ್ಯುಮೆಂಟ್ಸ್ಗೆ ಸಂಬಂಧಪಟ್ಟಂಥ ಸಮಸ್ಯೆ ಅದು ನಿವಾರಣೆ ಆಗತ್ತೆ. ನಂತರ ನಿಮ್ಮ ಬೆಡ್ರೂಮ್ನಲ್ಲಿ ನೀವು ತಗೊಳ್ತಕ್ಕಂಥ ನಿರ್ಧಾರಗಳು ಸಾಮಾನ್ಯವಾಗಿ ಯೋಚನೆ ಸ್ಟಾರ್ಟ್ ಆಗೋದು ಹಾಲ್ನಲ್ಲಿ ಅಥವಾ ಕೆಲಸದ ಜಾಗನಲ್ಲಿ ಅಥವಾ ಹೊರಗಡೆ. ರಸ್ತೆಯಲ್ಲಿ ಇವಾಗ ಯೋಚನೆನೇ ಬರಲ್ಲ ಬಿಡಿ, ಅಂದರೆ ನಿರ್ಧಾರಗಳು ನಾವು ತಗೊಳಕ್ ಆಗೋದೇ ಇಲ್ಲ. ಯಾಕೆಂದರೆ ಈ ಕಡೆಯಿಂದ ಯಾರು ಗುದ್ದುತ್ತಾನೋ, ಆ ಕಡೆಯಿಂದ ಯಾರು ಗುದ್ದುತ್ತಾನೋ, ಹಿಂದೆಯಿಂದ ಯಾರು ಗುದ್ದುತ್ತಾನೋ, ಮುಂದೆವನಲ್ಲಿ ಬ್ರೇಕ್ ಆಗ್ತಾನೋ, ಇದೇ ಟೆನ್ಷನಲ್ಲಿ ಇರ್ತೀವಿ ನಾವು. ತಲೆ ಪೂರ್ತಿ ಗೊಬ್ಬರದ ಗಾಡಿ ಆಗ್ಬಿಟ್ಟಿರತ್ತೆ. ಹಾಗಾಗಿ ನಾವು ರಸ್ತೆಯಲ್ಲಿ ಯಾವುದೇ ನಿರ್ಧಾರ ತಗೊಳಕ್ಕಾಗಲ್ಲ. ಈಗ ತಗೊಂಡ್ರೆ ಎಲ್ಲಿ ತಗೊಬೇಕು? ಒಂದು ನಮ್ಮ ಬೆಡ್ರೂಮ್ನಲ್ಲೇ ತಗೊಬೇಕು. ಆ ಯೋಚನೆಗಳು ಬರೋದು ಅಲ್ಲೇನೆ, ಮನೆ ಒಳಗೇನೆ ತಗೊಬೇಕು. ಆ ರೀತಿ ಮನೆ ಒಳಗಡೆ ನಾವು ಪ್ರಮುಖವಾದ ಯಾವುದೇ ಒಂದು ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಾಗೆ ತಗೋತೀವಲ್ಲ, ಆ ನಿರ್ಧಾರಗಳು ಬೆಡ್ರೂಮಲ್ಲಿ ತೊಗೊಬೇಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗೋಗಿದೆ, ಬೆಡ್ರೂಮ್ ಒಳಗೆ ಹೋಗಿದ ತಕ್ಷಣವೇ ಗಂಡ ಹೆಂಡ್ತಿಗೆ ಏನಾದರೂ ಒಂದು ವಿಚಾರಕ್ಕೆ ಮನಸ್ತಾಪ. ಗಾದೆ ಮಾತು ಹೇಳ್ತಾ ಇದ್ರು, ಗಂಡ ಹೆಂಡ್ತಿರ್ ಜಗಳ ಉಂಡು ಮಲಗೋ ತನಕ ಅಂತ. ಅದೇ ಹಿರಿಯರೇ ಇನ್ನೂ ಒಂದು ಮಾತು ಹೇಳಿದ್ರು, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗೋದು ಅಂತ. ಆದರೆ ನಾನು ಈಗ ಒಂದು ಹತ್ತು ಹನ್ನೆರಡು ವರ್ಷದಿಂದ ಸುಮಾರು ಒಂದು ಒಂದು ಎರಡು ಮೂರು ಸಾವಿರ ಕೇಸಸ್ ಅಟೆಂಡ್ ಮಾಡಿರ್ಬೋದು. ನಮ್ಮ ಮನೆ ವಾಸ್ತುಲ್ ಏನೋ ಪ್ರಾಬ್ಲಮ್ ಇದೆ, ಇಲ್ಲ ನಮ್ಮ ಬೆಡ್ರೂಮಲ್ಲಿ ಯಾರೋ ಏನೋ ಮಾಡಿಸಿ ನಮಗೆ ಗಂಡ ಹೆಂಡ್ತಿಗೆ ಆಗದೆ ಇರೋ ಥರ ಮಾಡಿಬಿಟ್ಟಿದ್ದಾರೆ, ನಾವು ತುಂಬ ಅನ್ಯೋನ್ಯವಾಗಿದ್ವು, ನಮ್ಮಿಬ್ಬರಿಗೂ ಯಾರೋ ಮಾಟ ಮಾಡಿಸ್ಬಿಟ್ಟಿದ್ದಾರೆ, ನಮ್ಮಿಬ್ಬರಿಗೂ ಕಂಡ್ರೆ ಆಗಲ್ಲ, ಈ ರೀತಿಯಾದಂಥದ್ದನ್ನು ಸಾಫ್ಟ್ವೇರ್ ಇಂಜಿನಿಯರ್ಸ್, ನೀವು ನಂಬೋದಿಲ್ಲ, ವೆಲ್ ಎಜುಕೇಟೆಡ್ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳು ಹೇಳ್ತಾರೆ ಈ ಮಾತನ್ನು. ಒಂದು ಗಂಡ ಹೆಂಡತಿ ಹೊಸದಾಗಿ ಮದುವೆಯಾಗಿ ಲವ್ ಮ್ಯಾರೇಜು, ಏಳು ವರ್ಷ ಲವ್ ಮಾಡಿ ಮದುವೆ ಮಾಡಿಕೊಂಡು ಆ ಯಾವುದೋ ಒಂದು ಫಾರಿನ್ ಕಂಟ್ರಿಗೆ ಗಂಡ ಹೆಂಡತಿ ಇಬ್ಬರಿಗೂ ಕೆಲಸ ಸಿಗುತ್ತೆ. ಹುಡುಗಿ ಕಡೆಯವರೇನೆ ಅವರ ಮಗಳ ಗಂಡನ್ಗೂ ಅಲ್ಲೇ ಕೆಲಸ ಕೊಡಿಸ್ತಾರೆ, ಹೆಂಡತಿಗೆ ಸಿಕ್ಕಿರತ್ತೆ ಕೆಲಸ, ಅವಳು ಅವ್ರಿಗೂ ಸಿಗಲಿ ಅಂತ ಒಂದೇ ಕಡೆ ಕೊಡಿಸ್ತಾರೆ. ಹೆಚ್ಚು ಕಡಿಮೆ ಒಂದು ನಾಲ್ಕೈದು ವರ್ಷ ಇದ್ಬಿಟ್ಟು ಮಗುನೂ ಆಯಿತು. ಬರ್ಬೇಕಾದ್ರೆ ಏರ್ಪೋರ್ಟಲ್ಲಿ ಸ್ಟಾರ್ಟ್ ಆಗಿರೋದು ಗಲಾಟೆ, ಬಂದು ನೆಟ್ಟು ಕರ್ಕೊಂಬಂದು ಅವರ ತಂದೆ ಮನೇಲಿ ಬಿಟ್ಬಿಟ್ಟು ಹೋದ ಒಂದು ಪುಣ್ಯಾತ್ಮ ಇವತ್ತಿನವರೆಗೂ ದಿಕ್ಕಿಗೆ ಬಂದಿಲ್ಲ. ಈ ರೀತಿಯಾದಂಥದ್ದು ಸಣ್ಣ ಸಣ್ಣ ವಿಚಾರಗಳಿಗೆ ಮನಸ್ತಾಪಗಳಾಗ್ತಾ ಇದೆ. ಅವ್ರ ಹತ್ರ ದುಡ್ಡಿಲ್ಲ ಅಂತಲ್ಲ, ಚೆನ್ನಾಗಿ ದುಡ್ಡಿದೆ, ಅಥವಾ ಓದ್ದವರಲ್ಲ ಅನ್ನೋದಲ್ಲ, ಓದಿದ್ದಾರೆ ಚೆನ್ನಾಗಿ. ಹೆಂಡ್ತಿನ ಕೇಳಿದ್ರೆ ಹೆಂಡ್ತಿ ಕಾರಣ, ಗಂಡನ ಕೇಳಿದ್ರೆ ಗಂಡನ ಕಾರಣ. ಆದರೆ ಎರಡೂ ಟ್ಯಾಲಿ ಮಾಡಿದ್ರೆ ಅಲ್ಲಿ ಕಾರಣನೇ ಇಲ್ಲ. ಆ ಆ ಒಂದು ಈಗೋ ಅಥವಾ ನಾನು, ಈ ರೀತಿಯಾದಂಥ ಸಮಸ್ಯೆಗಳಿಂದ ಗಂಡ ಹೆಂಡತಿ ಮಧ್ಯದಲ್ಲಿ ಮನಸ್ತಾಪ ಸ್ಟಾರ್ಟ್ ಆಗುತ್ತೆ. ಆ ಮನಸ್ತಾಪ ಗಂಡನ ಕುಡ್ಕ ಮಾಡತ್ತೆ, ಹೆಂಡ್ತಿನ ಡಿಪ್ರೆಷನ್ ಕರ್ಕೊಂಡು ಹೋಗುತ್ತೆ, ಲೋ ಬಿ ಪಿ ಅಥವಾ ಹೈ ಬಿ ಪಿ, ಈ ರೀತಿಯಾದಂಥ ಸಮಸ್ಯೆಗಳಾಗಿ ಬೇರೆ ಬೇರೆ ರೀತಿಯಾದಂಥ ಆರೋಗ್ಯ ಸಮಸ್ಯೆಗಳಾಗತ್ತೆ. ಆ ಆರೋಗ್ಯ ಸಮಸ್ಯೆ ಹೆಚ್ಚಾಗೋದ್ರಿಂದ ಮೆಡಿಕಲ್ ಎಕ್ಸ್ಪೆನ್ಸಸ್ ಜಾಸ್ತಿ ಆಗುತ್ತೆ. ಆ ಮೆಡಿಕಲ್ ಎಕ್ಸ್ಪೆನ್ಸಸ್ಸಿಂದ ಉಳಿತಾಯ ಏನು ಆದಾಯದ ಹಣ ಖರ್ಚಾಗತ್ತೆ, ಮತ್ತೆ ಸ್ಟಾರ್ಟ್ ಆಗತ್ತೆ ಆರ್ಥಿಕ ಸಮಸ್ಯೆ. ಸೊ ಹಾಗಾಗಿ ಈ ಆರ್ಥಿಕ ಸಮಸ್ಯೆಗೆ ಕಾರಣ ಹಲವಾರು, ಆದರೆ ನಮಗೆ ಬೇಕಾಗಿರೋದು ಟೋಟಲ್ ಔಟ್ಕಮ್, ರಿಸಲ್ಟ್. ಅಂದರೆ ಸೇವಿಂಗ್ಸ್ ಆಗಬೇಕು, ಖರ್ಚು ಉಳಿಬೇಕು. ಗಂಡ ಹೆಂಡತಿ ಮಧ್ಯದಲ್ಲಿ ಮನಸ್ತಾಪನೂ ಒಂದು ಕಾರಣನೇ. ಆ ರೀತಿಯಾದಂಥ ಮನಸ್ತಾಪಗಳು ನಿಮ್ಮ ಬೆಡ್ರೂಮ್ನಲ್ಲಿ ಏನು ಗಂಡ ಹೆಂಡರ ಜಗಳ ಉಂಡು ಮಲಗೋ ತನಕ ಅನ್ನೋ ಗಾದೆ ಸುಳ್ಳಾಗಬಾರ್ದು ಅನ್ನೋ ಉದ್ದೇಶದಿಂದ ಹೇಳ್ತೀನಿ. ನಿಮ್ಮ ಮನೆಯಲ್ಲಿ ಮಂಚ ಏನು ಹಾಕಿರ್ತೀರಲ್ಲ, ಕುಬೇರ ಮೂಲೆಯಲ್ಲಿ ಬೀರು ಇಡಬೇಕು ಅನ್ನೋ ಉದ್ದೇಶಕ್ಕೆ ಅಲ್ಲಿ ಹೆಚ್ಚಿನ ಜಾಗ ಬಿಟ್ಬಿಟ್ಟು ಅಗ್ನಿಮೂಲೆ ಕಡೆಗೆ ತಳ್ಳಿಬಿಟ್ಟಿರ್ತೀರ ಈಗಿರ್ತಕ್ಕಂಥ ಏಳಡಿ ಒಂಬತ್ತಡಿ ಆ ರೀತಿಯಾದಂಥ ರೂಮುಗಳಲ್ಲಿ. ದಯವಿಟ್ಟು ಆ ತಪ್ಪು ಕೆಲಸ ಮಾಡ್ಕೊಬೇಡಿ. ಆ ಬೀರು ಬೇಕಂದರೆ ವಾಯುಮೂಲೆಯಲ್ಲಿ ಇಡಿ. ಆ ಮಂಚ ಪಶ್ಚಿಮದ ಕಡೆಗಾದರೂ ಕಡಿಮೆ ಅಳತೆ ಇರಲಿ, ದಕ್ಷಿಣದ ಕಡೆಗಾದರೂ ಕಡಿಮೆ ಜಾಗ ಇರಲಿ, ಒಟ್ಟಿನಲ್ಲಿ ಒಂದು ಕಡೆ ಗೋಡೆಗಿರಬೇಕು, ಇನ್ನೊಂದು ಕಡೆ ಜಾಗ ಕಡಿಮೆ ಇರಬೇಕು. ಆದಷ್ಟು ನಾವು ಮಲಗುವಂತಹ ಮಂಚ ಸಹ ಕುಬೇರ ಮೂಲೆ ನೈಋತ್ಯದ ಕಡೆಗೇನೆ ಹೆಚ್ಚಾಗಿ ಜರ್ಕೊಂಡಿರಬೇಕು. ಬೆಡ್ರೂಮ್ನಲ್ಲಿ ಪೂರ್ವದ ಕಡೆಗೆ ಉತ್ತರದ ಕಡೆಗೆ ನಿಮಗೆ ಓಡಾಡೋದಕ್ಕೆ ಜಾಗ ಇರಬೇಕು ಎಲ್ ಶೇಪಲ್ಲಿ. ಇದನ್ನು ನೋಡ್ಕೊಳ್ಳಿ. ಆ ರೀತಿ ಮಂಚ ಹಾಕ್ಕೊಂಡು ದಕ್ಷಿಣ ಭಾಗಕ್ಕೆ ತಲೆ ಹಾಕ್ಕೊಳ್ಳಿ, ಇಲ್ಲ ಪೂರ್ವದ ಕಡೆಗೆ ತಲೆ ಹಾಕ್ಕೊಳ್ಳಿ. ಕೆಲವರು ಹೆಸರಿನ ಪ್ರಕಾರ ನಿಮ್ಮ ಹೆಸರಿಗೆ ನೀವು ಉತ್ತರಕ್ಕೆ ತಲೆ ಹಾಕೊಳ್ಳಿ, ಪಶ್ಚಿಮಕ್ಕೆ ತಲೆ ಹಾಕ್ಕೊಳ್ಳಿ ಅಂತ ಕೆಲವರು ವಾಸ್ತು ಎಕ್ಸ್ಪರ್ಟ್ಗಳು ಹೇಳೋದನ್ನ ನಾನು ಗಮನಿಸಿದ್ದೀನಿ. ಮ್ಯಾಗ್ನೆಟಿಕ್ ನಾರ್ತ್ ಪ್ರತಿ ವರ್ಷ ಹದಿನೇಳು ಸೆಂಟಿಮೀಟರು ಟ್ರೂ ನಾರ್ತ್ ಕಡೆಗೆ ಜರುಗ್ತಾ ಇದೆ. ಅದರಿಂದ ವಾಸ್ತುವಿನ ಮೇಲೆ, ಪ್ರಕೃತಿಯ ಮೇಲೆ ಮತ್ತು ನೀರಿನ ಅಭಾವ ಈ ರೀತಿಯಾದಂಥದ್ದು ಯಾವ್ಯಾವ ರೀತಿ ಬದಲಾವಣೆಗಳಾಗ್ತಾ ಇದೆ ಅನ್ನುವಂಥದ್ದು ಕಣ್ಮುಂದೆ ಇದೆ. ಸೊ ಹಾಗಾಗಿ ನಾನು ಏನು ಪರಿಹಾರ ಕೊಡ್ತೀನಿ ಅದರಲ್ಲಿ ಶಾಸ್ತ್ರ ಇರುತ್ತೆ, ವೈಜ್ಞಾನಿಕ ಒಂದು ವೈಜ್ಞಾನಿಕವಾದಂಥ ಪರಿಶೋಧನೆ ಇರುತ್ತೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಇಪ್ಪತ್ತು ವರ್ಷಗಳ ಅನುಭವ ಇರುತ್ತೆ. ಹಾಗಾಗಿ ಈ ರೀತಿಯಾದಂಥ ಸಣ್ಣ ಸಣ್ಣ ಸಮಸ್ಯೆಗಳಿಗೆ ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಯಾವ ರೀತಿ ಅದನ್ನು ಬದಲಾವಣೆ ಮಾಡ್ಕೊಬೋದು, ಪರಿಹಾರ ಕಂಡ್ಕೋಬೋದು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ನೀವು ತಪ್ಪದೇ ನೋಡ್ತಾ ಇರಿ Aksha Tatwa.